Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ತುಂಬಾ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಯಾವ ರೀತಿ ವರಮಹಾಲಕ್ಷ್ಮಿನ ಕೂರಿಸಿದ್ವಿ, ಅಂದರೆ ಮಹಾಲಕ್ಷ್ಮಿನ ಕೂರಿಸಿದ್ವಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ವ್ಲಾಗ್ ಮಾಡಿ ತಿಳಿಸ್ತಾ ಇದ್ದೀನಿ. ನಮ್ಮನೆ ಲಕ್ಷ್ಮಿ ಹೇಗಿದ್ದಾಳೆ ಅಂತ ಮರಿದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಆಯಿತಾ? ಸೊ ಫೈನಲಿ ನಮ್ಮ ವರಮಹಾಲಕ್ಷ್ಮಿ ಈ ರೀತಿ ಕಾಣಿಸ್ತಾ ಇದ್ದಾರೆ ನಮ್ಮನೆ ಅಮ್ಮ. ಒಂಥರ ಏನೋ ಒಂಥರ ಹಬ್ಬ ಅಂದರೆ ಹೆಣ್ಣು ಮಕ್ಳಿಗೆ ಒಂಥರ ಈ ಧನಲಕ್ಷ್ಮಿ ಪೂಜೆ ಆಗಿರ್ಬೋದು, ವರಮಹಾಲಕ್ಷ್ಮಿ ವ್ರತ ಆಗಿರ್ಬೋದು, ಅಥವಾ ದೀಪಾವಳಿ ಆಗಿರ್ಬೋದು, ಈ ಎಲ್ಲ ಹಬ್ಬಗಳಲ್ಲೂ ಕೂಡ ಈ ಒಂದು ಹೆಣ್ಣು ಮಕ್ಕಳಿಗೆ ಬಹಳ ಖುಷಿ ಇರುತ್ತೆ. ಆ ಒಂದು ದೇವಿನ ರೆಡಿ ಮಾಡೋದು ಇರ್ಬೋದು, ಸೀರೆ ಉಡ್ಸೋದಿರ್ಬೋದು, ಆ ವಿಜೃಂಭಣೆಯಿಂದ ಮಹಾಲಕ್ಷ್ಮಿನ ರೆಡಿ ಮಾಡೋದಿರ್ಬೋದು. ಆ ರೆಡಿ ಆದಮೇಲೆ ಅದನ್ನು ನೋಡೋದೇ ಒಂದು ಚಂದ. ಲಕ್ಷ್ಮಿನೇ ಮನೇಲಿ ಬಂದು ಕೂತಿದ್ದಾಳೇನೋ ಅನ್ನೋ ರೇಂಜಲ್ಲಿ ಖುಷಿ ಪಡ್ತಾ ಇರ್ತೀವಿ ಎಲ್ಲ ಹೆಣ್ಮಕ್ಳು ಕೂಡ. ಸೊ ನಾನು ಕೂಡ ಒಂಥರ ಅದೇ ಖುಷಿಯಲ್ಲಿದ್ದೆ. ಸೊ ಫೈನಲಿ ನಮ್ಮನೆಯ ವರಮಹಾಲಕ್ಷ್ಮಿ ಕೂರಿಸಿದ್ದಾಯಿತು, ಪೂಜೆನೂ ಕೂಡ ಆಯಿತು. ಯಾಕೆಂದರೆ ಕೂರಿಸುವಾಗಲಿ ಸೀರೆ ಉಡ್ಸುವಾಗಲಿ ಎಲ್ಲನೂ ಕೂಡ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ವೀಡಿಯೋ ಮಾಡಿಕೊಡೋರಿರಲಿಲ್ಲ. ರಾತ್ರಿ ಎಲ್ಲ ನಿದ್ದೆಗೆಟ್ಟಿದ್ದಾಯಿತು, ನಿದ್ದೆ ಮಾ ನಿದ್ದೆನೂ ಮಾಡ್ದಿರ. ಸೊ ವರಮಹಾಲಕ್ಷ್ಮಿ ಅಮ್ಮನವರ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಎಲ್ಲನೂ ಕೂಡ ರಾತ್ರಿ ಎಲ್ಲನೂ ಕೂಡ ನಿದ್ದೆಗೆಟ್ಟು ಆಲ್ಮೋಸ್ಟ್ ಒಂದು ನಾಲ್ಕುವರೆಗೆ ಪೂಜೆ ಮಾಡಬೇಕಾಗಿತ್ತಲ್ವ, ಸೊ ಹಾಗಾಗಿ ಸೊ ಫೈನಲಿ ಪೂಜೆ ಮಾಡಿ ಕೆಲವೊಂದು ರೀಲ್ಸ್ಗಳನ್ನು ಕೂಡ ಮಾಡ್ಕೊಂಡಿದ್ದಾಯಿತು. ದೇವಿ ಪೂಜೆನ ಯಾವ ರೀತಿ ಮಾಡಿದ್ವಿ ಅಂತೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ದೇವಿಗೆ ಸೀರೆ ಉಡ್ಸೋದಾಗಲಿ, ಅಂದರೆ ಲಕ್ಷ್ಮಿಗೆ ಸೀರೆ ಉಡ್ಸೋದಾಗಲಿ, ಅಥವಾ ಕಳಸಕ್ಕೆ ಪೂಜೆ ಮಾಡೋದಾಗಲಿ ಅದೆಲ್ಲನೂ ಕೂಡ ಆಗಲೇ ಇಲ್ಲ. ಫೈನಲಿ ಲಾಸ್ಟಲ್ಲಿ ನೆನ್ಪು ಮಾಡ್ಕೊಂಡ್ವು, ಹೌದಲ್ವಾ ವೀಡಿಯೋ ಮಾಡಬೇಕಲ್ವಾ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾ ಮಾಡೋಕ್ಕೋದ್ರೆ ಟೈಮೇ ಆಗೋದಿಲ್ಲ, ಅಂದರೆ ಏನಾದ್ರು ಮಿಸ್ ಮಾಡಿಬಿಡ್ತೀವಿ ಅನ್ನೋ ಒಂದಿದು. ಸೊ ಹಾಗಾಗಿ ವೀಡಿಯೋ ಅಷ್ಟಾಗಿ ಮಾಡೋಕ್ಕೆ ಹೋಗಲಿಲ್ಲ ನಾನು. ಲಕ್ಷ್ಮಿ ಎಲ್ಲ ಕೂರಿಸುವಾಗ ಸಿಂಪಲ್ಲಾಗಿ ಏನು ಎಲ್ಲ ಪೂಜೆ ಆದಮೇಲೆ ಬೆಳಿಗ್ಗೆ ನಾನು ವೀಡಿಯೋ ಮಾಡ್ಕೊಂಡಿದ್ದು ಅಷ್ಟೇ. ಸಿಂಪಲ್ಲಾಗಿ ನಾನು ಪೂಜೆ ಈ ರೀತಿ ಮಾಡ್ಕೊಂಡಿದ್ದೆ. ಲಕ್ಷ್ಮೀನ ಕೂರಿಸಿದ್ವಿ ನಾವು ಪ್ರತಿ ವರ್ಷವೂ ಕೂಡ. ಮಹಾ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ಸ್ವಲ್ಪ ನಮಗೆ ಒಂಥರ ಹೊಸ ವೈಬ್ಸ್ ಅಂತಲೇ ಹೇಳ್ಬೋದು. ಒಂದು ಹೊಸ ಥರದ್ದು ಏನಾದರೂ ಮಾಡಬೇಕು ಅಂದರೆ ಇವತ್ತು ಈ ಈ ವರ್ಷ ಈ ಈ ರೀತಿ ಮಾಡಿದ್ವಲ್ವ, ನೆಕ್ಸ್ಟ್ ವರ್ಷ ಇನ್ನೊಂದು ಸ್ವಲ್ಪ ಏನಾದರೂ ಆ್ಯಡ್ ಮಾಡಬೇಕು ಅನ್ನೋದು ಇದ್ದೇ ಇರುತ್ತೆ. ಸೊ ಆ ರೀತಿ ವರಮಹಾಲಕ್ಷ್ಮಿ ಮಾಡುವಾಗ ಒಂಥರ ಖುಷಿ ಇರುತ್ತೆ. ಸೊ ಫೈನಲಿ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಕೂಡ ಮುಗೀತು. bigg boss ಅಪ್ಡೇಟ್ಸ್ನ ಕೊಡ್ತಾ ಹೋಗ್ತೀನಿ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ. ಜೊತೆಗೆ ಎಲ್ಲ ಥರದ ವ್ಲಾಗ್ಗಳ್ನು ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. Just for Bigg Boss start ಆಗೋದಕ್ಕೆ ಇನ್ನು ಸೆಪ್ಟೆಂಬರ್ ಟ್ವೆಂಟಿ ಏಯ್ಟ್ ಅನಿಸುತ್ತೆ ಸ್ಟಾರ್ಟ್ ಆಗೋದು. ಅಷ್ಟರೊಳಗೆ ಕೆಲವೊಂದು ಅಪ್ಡೇಟ್ನ ಕೊಡೋ, ಬರೀ big boss ಅಪ್ಡೇಟ್ಸ್ನೇ ಕೊಡೋಕ್ಕಿಂತ ಅದ್ರ ಜೊತೆ ಜೊತೆಗೆ ನಾನು ಸ್ವಲ್ಪ ಅಡುಗೆ ವೀಡಿಯೋಸ್ ಆಗಿರ್ಬೋದು, ಅಂದರೆ ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಜೊತೆಗೆ ಮತ್ತು ಡೈಲಿ ವ್ಲಾಗ್ಸ್ ಜೊತೆಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಆ ರೀತಿ ಮಾಡ್ತೀನಿ. ನೆಕ್ಸ್ಟು ಸ್ವಲ್ಪ ಬ್ಯುಸಿ ಆಗಿಬಿಡುತ್ತೆ ವರಮಹಾಲಕ್ಷ್ಮಿ ಮನೆ ಕ್ಲೀನಿಂಗ್ ಅಂತೆ, ಹಾಗೆ ಲಕ್ಷ್ಮೀ ಪೂಜೆ. ಸೊ ಅದೊಂದು ಸ್ವಲ್ಪ ಏನು ಗೊತ್ತಾ ಗ್ಯಾಪ್ ಆಗಿಬಿಡ್ತು ನಂಗೆ. ಒಂದು ವಾರ ನಾನು ವೀಡಿಯೋನೇ ಹಾಕೋಕ್ಕಾಗಲಿಲ್ಲ. ಶಾರ್ಟ್ಸ್ ವೀಡಿಯೋಸ್ಗಳನ್ನ ಹಾಕ್ತಾಯಿದ್ದೆ. ಅಂದರೆ ಇನ್ಸ್ಟಾಗ್ರಾಮ್ಗೆ ಕೆಲವೊಂದು ರೀಲ್ಸ್ಗಳನ್ನ ಏನು ಮಾಡ್ತೀನಿ, ಸೊ ಅದನ್ನು ಕೂಡ ನಾನು ಶಾರ್ಟ್ಸಾಗಿ ಅಪ್ಲೋಡ್ ಮಾಡ್ತಾಯಿದ್ದೆ ಯೂಟ್ಯೂಬಲ್ಲೂ ಕೂಡ. ನಾನು ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಿಂಡಿ ಬಂದ್ಬಿಟ್ಟು ನಾನು ಕೋಡ್ಬಳೆ ಮತ್ತು ಚಕ್ಲಿ, ಹಾಗೆ ರವೆ ಉಂಡೆ, ಕರ್ಜಿಕಾಯಿ ಮತ್ತು ಚಿರೋಟಿನ ಮಾಡ್ಕೊಂಡಿದ್ದೆ. ಏನಾದರೂ ಒಂದು ಐದು ಥರದ್ದು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಮಾಡ್ತೀನಿ, ತಿಂಡಿಗಳನ್ನ ಮಾಡ್ತೀನಿ. ಅದಲ್ಲದೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಪುಳಿಯೋಗರೆ ಮತ್ತು ಹೆಸರುಬೇಳೆ ಕೋಸಂಬರಿ ಆಗಿರ್ಬೋದು, ಮತ್ತು ಮಾಮೂಲಿ ಪಂಚಾಮೃತ, ಜೊತೆಗೆ ಪೊಂಗಲ್ಲು, ಸ್ವೀಟ್ ಪೊಂಗಲ್ನು ಅಷ್ಟನ್ನು ಕೂಡ ಮಾಡಿಕೊಂಡು, ಮತ್ತು ಮೊಸರನ್ನ ಅಷ್ಟನ್ನು ಹೆಡೆಗಿಟ್ಟಿದ್ದಾಯಿತು. ಬೆಳಗ್ಗೆ ನಾಲ್ಕೂವರೆಗೆ ಪೂಜೆ ಮಾಡಿದ್ದಾಯಿತು. ನಿಮ್ಮ ಮನೇಲಿ ಯಾವ ರೀತಿ ಪೂಜೆ ಮಾಡಿದ್ರಿ, ಏನೇನೆಲ್ಲ ಸ್ವೀಟ್ಸ್ಗಳನ್ನ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಸಂಜೆ ನೈವೇದ್ಯಕ್ಕೆ ಬಂದ್ಬಿಟ್ಟು ನಾನು ಪಾಯಸನ ಮಾಡ್ಕೊಂಡಿದ್ದೆ. ಮಾಮೂಲಿ ಹಾಲು ಪಾಯಸನೇ ಮಾಡ್ಕೊಂಡಿದ್ದೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ. ಸೊ ಇದಾಗಿತ್ತು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪೂಜೆ ಅಂತಲೇ ಹೇಳ್ಬೋದು. ಹೇಗಿದೆ, ಹೇಗೆ ಕಾಣ್ತಿದ್ದಾರೆ ನಮ್ಮ ಮಹಾಲ ವರಮಹಾಲಕ್ಷ್ಮಿ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಅಟ್ಲೀಸ್ಟು ನಾನು ವರಮಹಾಲಕ್ಷ್ಮಿ ಕೂರಿಸುವಾಗ ವೀಡಿಯೋ ಮಾಡ್ಕೊಳಕ್ಕಂತೂ ಆಗಲಿಲ್ಲ. ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಮಾರನೇ ದಿನ ಹುಣ್ಣಿಮೆ ಬಂದಿರೋದ್ರಿಂದ ತೆಗಿಯೋಂಗಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಭಾನುವಾರ ಇದು ಬೆಳಿಗ್ಗೆ ತೆಗಿತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿ ದೇವರಿಗೆ ಏನು ಹಾಲು ಸ್ವಲ್ಪ ನೈವೇದ್ಯಕ್ಕೆ ಹಾಲು ಸಕ್ಕರೆ ನೈವೇದ್ಯಕ್ಕೆ ಇಟ್ಟುಬಿಟ್ಟು ಪೂಜೆ ಎಲ್ಲ ಮಾಡಿದ ಮೇಲೆ ನಾನಿವಾಗ ವರಮಹಾಲಕ್ಷ್ಮಿ ಏನು ಕೂರಿಸಿದ್ವಲ್ವ ಕಳಶ ಎಲ್ಲನೂ ಕೂಡ ತೆಗ್ದು ಇದು ಮಾಡೋಣ ಅಂತ ಹೇಳ್ಬಿಟ್ಟು ತೆಗಿತಾ ಇದ್ದೀನಿ. ಸೊ ಅಟ್ಲೀಸ್ಟು ನಾನು ಇರೋವಾಗಂತೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಅಟ್ಲೀಸ್ಟ್ ಇವಾಗಾರು ಕೂಡ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿಕೊಂಡು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಕಾಳುಗಳೆಲ್ಲ ಸುಲಿತಾ ಇದೆ, ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲನೂ ಕೂಡ ತಂದಿದೆ. ಜೊತೆಗೆ ಏನು ಗೊತ್ತಾ, ಈ ವರಮಹಾಲಕ್ಷ್ಮಿ ಹಬ್ಬ ಮುಗಿದ ಮೇಲೆ ಮುಗಿಯೋಕ್ಕಿಂತ ಮುಂಚೆ ಎಷ್ಟು ಕೆಲಸ ಇರುತ್ತೋ ಮುಗ್ದಾದ್ಮೇಲೂ ಕೂಡ ಕೆಲಸ ಇರುತ್ತೆ. ಯಾಕೆ ಅಂತ ಹೇಳಿದರೆ ಲಕ್ಷ್ಮಿ ಎಲ್ಲನೂ ಕೂರಿಸಿರ್ತೀವಿ, ಅದನ್ನೆಲ್ಲ ತೆಗಿಬೇಕು, ಅದು ನೀಟಾಗೆಲ್ಲ ನೀಟ್ ಮಾಡಬೇಕು. ಸೊ ಅದೊಂದು ಕೆಲಸ ಇರುತ್ತೆ. ಸೊ ಫೈನಲಿ ನಾನು ಈಗೆಲ್ಲ ಲಕ್ಷ್ಮಿನ ತೆಗಿಬೇಕು. ಜೊತೆಗೆ ಸೀರೆ ಹೇಗಿದೆ ಅಂತೇಳಿ ಕಮೆ ಕಮೆಂಟ್ ಮಾಡಿ. ರೆಡ್ ವಿತ್ ಪಿಂಕ್ ಕಾಂಬಿನೇಷನ್ ಈಗ ಒಂದು ಸ್ವಲ್ಪ ಹೈಲೈಟ್ ಆಗಿದೆ ಅಂತ ಹೇಳ್ಬೋದು. ರೆಡ್ ವಿತ್ ಪಿಂಕ್ ಕಾಂಬಿನೇಷನಲ್ಲಿ ಆಲ್ಮೋಸ್ಟ್ ಸ್ಯಾರೀಸ್ ಎಲ್ಲ ಟ್ರೆಂಡಿಂಗಲ್ಲಿದೆ. ಹಂಗಾಗಿ ನಾನು ಕೂಡ ಒಂದು ರೆಡ್ ಮತ್ತು ಪಿಂಕ್ ಕಾಂಬಿನೇಷನಲ್ಲೇ ಸ್ಯಾರಿನ ತೊಗೊಂಬಂದಿದ್ದೆ. ಅದೊಂಥರ ಇಷ್ಟ, ಅಂದರೆ ಲಕ್ಷ್ಮಿಗೆ ಇಷ್ಟವಾದಂಥದ್ದು ರೆಡ್ ಕಲರ್ ಹಾಗೆ ಪಿಂಕು, ಆ ರೀತಿ ಸ್ಯಾರಿಗಳು ಅನ್ ಉಡ್ಸೋ ಅಂಥದ್ದು ಜಾಸ್ತಿ. ಸೊ ಹಾಗಾಗಿ ನಾನು ಆ ರೀತಿ ತಗೊಬಂದೆ. ಮತ್ತು ಇನ್ನೊಂದು, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಲೀನಿಂಗ್ ಮಾಡುವಾಗ ಯಾವ ರೀತಿ ನಮ್ಮ ಮನೆ ಇತ್ತು ಅಂತಲೂ ಕೂಡ ಒಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ಇದೆಲ್ಲನೂ ತೆಗ್ದು ಹರಡ್ಕೊಂಡು ಇದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಯಾಕೆ ವಿಡಿಯೋ ಮಾಡ್ತಿಲ್ಲ ಮೇಡಮ್, ಒಂದು ವಾರ ಆಯಿತು ಅಂತ ಕೇಳ್ತಾ ಇದ್ರಲ್ವ. ಸೊ ಹಾಗಾಗಿ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಫುಲ್ಲು ಇಡೀ ಮನೆಯೇ ಒಂಥರ ಕ್ಲೀನಿಂಗ್ ಮಾಡಿದ್ದಾಯಿತು. ಎಲ್ಲನೂ ಕೂಡ ಹರಡ್ಕೊಂಡು ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಬೇಡವಾದ ವಸ್ತುಗಳಿರ್ಬೋದು ಎಲ್ಲನೂ ಕೂಡ ತೆಗೆದಿಟ್ಬಿಟ್ಟು ನೀಟಾಗಿ ಜೋಡಿಸೋಣ, ಎಲ್ಲ ಒರೆಸ್ಬಿಟ್ಟು ಬೇಕಾಗಿದ್ದನ್ನು ಇಟ್ಕೊಂಡು ಅಂತ ಅಂತ ಎಲ್ಲನೂ ಕೂಡ ತೆಗ್ದಿದೆ. ಪಾತ್ರೆಗಳಿರ್ಬೋದು, ಮತ್ತು ಈ ಒಂದು ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲನೂ ಕೂಡ ತೆಗ್ದು ಹರಡ್ಕೊಂಡಿದೆ. ಮಿನಿಮಮ್ ಒಂದು ನಾಲ್ಕೈದು ದಿನ ಏನೋ ಬೇಕಾಯಿತು ನನಗಂತೂ ಮನೆ ಕ್ಲೀನ್ ಮಾಡೋಕ್ಕೆ. ನಮ್ಮ ಮನೆ ಚಿಕ್ಕದೇ ಇರ್ಬೋದು, ಚಿಕ್ಕದಿರಲಿ ದೊಡ್ಡದಿರಲಿ, ಬಟ್ ಮನೆ ಕೆಲಸ ಅಂತಂದರೆ ಕಾಮನ್ನು ಇದ್ದೇ ಇರುತ್ತೆ. ಚಿಕ್ಕ ಮನೇಲಿನೂ ಎಲ್ಲನೂ ಕೂಡ ಇಟ್ಟಿರ್ತೀವಿ ಅಲ್ಲಲ್ಲಲ್ಲಿ. ಸೊ ಎಲ್ಲನೂ ಕೂಡ ನೀಟಾಗಿ ಜೋಡಿಸ್ಬೇಕು. ಮಕ್ಕಳಿರೋ ಮನೆ ಅಂದರೆ ಸ್ವಲ್ಪ ಕ್ಲೀನಿಂಗ್ ಎಷ್ಟೇ ಮಾಡಿದ್ರು ಕೂಡ ಮತ್ತೆ ಹರಡೋಂಥ ಸಹಜ. ಬಟ್ ನಾ ಕ್ಲೀನ್ ಮಾಡೋದು ಮಾಡಲೇಬೇಕಲ್ವ ಹಬ್ಬಕ್ಕೆ ಅಂತೇಳಿ. ಸೊ ಫೈನಲಿ ನಾನಿವಾಗ ನೀಟಾಗೆಲ್ಲ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಹರಡ್ಕೊಂಡಿದ್ದೀನಿ. ತೋರಿಸ್ತೀನಿ ಎಲ್ಲ ಕ್ಲೀನ್ ಆದಮೇಲೆ ಹೇಗೆ ಕಾಣಿಸ್ತಾ ಇತ್ತು ನಮ್ಮ ಮನೆ, ಈ ಕ್ಲೀನಿಂಗಿಗಿಂತ ಮುಂಚೆ ಹೇಗೆ ಕಾಣಿಸ್ತಾ ಇದೆ ಅಂತ ನಿಮಗೂ ಕೂಡ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ನಾನು ಪೂರ್ತಿ ಎಲ್ಲನೂ ಕೂಡ ವ್ಲಾಗ್ ಮಾಡೋಕ್ಕಾಗಲ್ಲ, ಜಸ್ಟ್ ಹಿಂಗೆ ಇದೆ ನಮ್ಮ ಮನೆ ಸತಿ ಕ್ಲೀನ್ ಮಾಡುವಾಗ ಅನ್ನೋದನ್ನು ಕೂಡ ತೋರಿಸಿದ್ದೀನಿ ಅಷ್ಟೇ. ನೆಕ್ಸ್ಟ್ ಟೈಮ್ ಒಂದಿನ ಹಾಲು ಮತ್ತು ರೂಮ್ನ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಒಂದಿನ ಫುಲ್ ಕಿಚನ್ನು, ಕಿಚನ್ ಪಾತ್ರೆಗಳು ನೋಡಿ, ಪಾತ್ರೆಗಳು ಏನಾಗ್ಬಿಡುತ್ತೆ ಅಂತಂದರೆ ಈ ಕಬೋರ್ಡ್ಗಳಲ್ಲೆಲ್ಲ ಜಿಲ್ಲೆಗಳು ಕೂತ್ಕೊಂಡ್ಬಿಡುತ್ತಿರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ತೆಗ್ದು ತೊಳೆದು ಸ್ವಲ್ಪ ಬಾಕ್ಸ್ಗಳೆಲ್ಲನೂ ಕೂಡ ತುಂಬ ಹಳೇದಾಗಿತ್ತು. ಅಂದರೆ ಏನು ಗ್ರೋಸರೀಸ್ ತುಂಬಿರ್ತೀವಲ್ವ ಅದೆಲ್ಲ ಕೂಡ ಹಳೇದಾಗಿತ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೆಗ್ದು ನೀಟಾಗಿ ಶೆಲ್ಫ್ಗಳೆಲ್ಲ ಒರೆಸಿ ಎಲ್ಲ ಪಾತ್ರೆಗಳೆಲ್ಲನೂ ಕೂಡ ತೆಗ್ದು ತೊಳೆದು ಜೋಡಿಸ್ದೆ. ಒಂಥರ ಏನು ಗೊತ್ತಾ, ಸಮಾಧಾನ ಆಗೋದಿಲ್ಲ ಎಷ್ಟೇ ಕ್ಲೀನ್ ಮಾಡಿದ್ರು ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂಥರ ಇನ್ನೂ ಕ್ಲೀನ್ ಆಗಿಲ್ವೇನೋ ಕ್ಲೀನ್ ಆಗಿಲ್ವೇನೋ ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ. ಸೊ ಹಾಗಾಗಿ ಪೂರ್ತಿ ಎಲ್ಲ ತೆಗೆದ್ವಿ, ತೆಗ್ದು ಎಲ್ಲ ನೀಟಾಗಿ ಒರೆಸಿ ಕ್ಲೀನ್ ಮಾಡಿದ್ಮೇಲೆ ಒಂಥರ ಸಮಾಧಾನ ಅನಿಸುತ್ತೆ. ನನಗೂ ಕೂಡ ಅಷ್ಟೇ, ಇದೆಲ್ಲ ತೆಗ್ದು ಕ್ಲೀನ್ ಮಾಡೋ ಅಷ್ಟರಲ್ಲಿ ಅಡುಗೆ ಮನೆ ಒಂದಿನ ಇಟ್ಕೊಂಡ್ಬಿಟ್ಟಿದ್ದೆ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮನೆ ಅಡುಗೆ ಮನೆ ಒಂದು ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಪಾತ್ರೆಗಳಂತೂ ಹೆವಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಸೊ ಹೆವಿ ಪಾತ್ರೆಗಳಿದ್ದಾವೆ, ಪಾತ್ರೆಗಳೆಲ್ಲ ಬೇಡದಿರೋದನ್ನೆಲ್ಲನೂ ಕೂಡ ಮೇಲ್ಗಡೆ ಇಟ್ಕೊಳ್ಳೋಣ. ಓಕೆ, ಸೊ ಕೆಳಗಡೆ ಎಲ್ಲ ಫಸ್ಟ್ ನೀಟಾಗಿ ಕ್ಲೀನ್ ಮಾಡ್ಕೊಂಬೋಣ, ಬೇಡದಿರೋದೆಲ್ಲ ಮೇಲ್ಗಡೆ ಕಟ್ಟಿಟ್ಬೋಣ ಅಂತ ಅಂದ್ಕೊಂಡು ಈಗ ಎಲ್ಲ ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಪಾತ್ರೆಗಳು ಸ್ವಲ್ಪ ತೊಳೆದು ತೊಳೆದು ಒಂದು ಕಡೆ ದಬಾಕಿದ್ದೀನಿ, ಇನ್ನು ತೊಳೆಯೋದು ಬಾಕಿ ಇದೆ. ಇಷ್ಟೆಲ್ಲ ಇತ್ತು ಗೈಸ್, ವೀಡಿಯೋ ಹೆಂಗೆ ಮಾಡಲಿ ಹೇಳಿ ಇಷ್ಟೆಲ್ಲ ಕೆಲಸ ಇದ್ದಾಗ. ಸೊ ಫೈನಲಿ ನಮ್ಮನೆ ಕ್ಲೀನ್ ಆದಮೇಲೆ ಜಸ್ಟ್ ಇವತ್ತು ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ತಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿವಸನೂ ಕೂಡ ತುಂಬಾ ಕ್ಲೀನಾಗಿತ್ತು, ಬಟ್ ಅವತ್ತು ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಪೂರ್ತಿ ಮನೇನ. ಸೊ ಇವತ್ತು ವೀಡಿಯೋ ಹೆಂಗಿರೋ ಎಡಿಟ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡ್ತಾ ಇದ್ನಲ್ವ, ಸೊ ಹಾಗಾಗಿ ಒಂದು ಹೇಗೆ ಕಾಣಿಸ್ತಾ ಇದೆ ಅಂತ ಕೂಡ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೋಡಿ ಆವಾಗ ಹೆಂಗೆ ಇತ್ತು ಇವಾಗ ಹೆಂಗಾಗಿದೆ ಅಂತ, ಮನೆ ಅಷ್ಟು ಕ್ಲೀನಾಗಿದೆ. ಆವಾಗೆಲ್ಲ ತೆಗ್ದು ಅಳ್ಟ್ಕೊಂಡಿದ್ದೆ, ಈಗೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ಮೇಲೆ ತುಂಬಾ ನೀಟಾಗಿ ಕಾಣಿಸ್ತಾ ಇದೆ. ಒಂಥರ ಸಮಾಧಾನ ಹೆಣ್ಮಕ್ಳಿಗೆ ಒಂಥರ ಕೆಲಸ ಎಲ್ಲ ಅಡುಗೆ ಮನೆ ಆಗಿರ್ಬೋದು, ಮನೆ ಕ್ಲೀನಾಗಿದ್ದರೆ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ, ಬಿಡಪ್ಪ ಅಂತ ಅಂದ್ಬಿಟ್ಟು. ಸೊ ನಮ್ಮನೇನೂ ಕೂಡ ಇದೇ ರೀತಿ ನೀಟಾಗಿ ಕ್ಲೀನಾಗಿ ಇದೆ ಇವಾಗ ಸದ್ಯಕ್ಕೆ. ಆಮೇಲೆ ಇನ್ನು ನೆಕ್ಸ್ಟ್ ಹಬ್ಬಗಳಿಗೂ ಏನಂದರೆ ಪ್ರತಿ ಹಬ್ಬದಲ್ಲಿ ನಾವು ಏನೇ ಮನೇಲಿ ಡೈಲಿ ಕ್ಲೀನ್ ಮಾಡ್ತಾಯಿದ್ರು ಹಬ್ಬ ಬಂತು ಅಂದರೆ ಎಲ್ಲನೂ ಕೂಡ ತೆಗ್ದು ಹರಡಿ ಕ್ಲೀನ್ ಮಾಡಿದ್ರೇ ನಮಗೆ ಸಮಾಧಾನ. ಅದೆಲ್ಲರ ಮನೇಲೂ ಕೂಡ ಇದ್ದಿದ್ದೆ. ಇದಾಗಿತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗು. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಮತ್ತೊಂದು ವೀಡಿಯೋ ಜೊತೆ.